ವಿದ್ಯಾರ್ಥಿ ಆಗಿರಲಿಲ್ಲ. ಅನೇಕ ಕಾರಣಾಂತರಗಳಿಂದ ಅವರು ಕರ್ನಾಟಕ ಕಾಲೇಜಿನಲ್ಲಿ ಅಪಾಯಿಂಟ್ಮೆಂಟ್ ಪಡ್ಕೊಂಡು ಈಗ ಸೆಂಟ್ರಲ್ ಯೂನಿವರ್ಸಿಟಿ ಗುಲ್ಬರ್ಗಾದಲ್ಲಿ ಪ್ರೊಫೆಸರ್ ಇದ್ದಾರೆ. ಬಟ್ ನಾನು ಏನು ಅನ್ನೋದು ಅವ್ರಿಗೆ ಗೊತ್ತು, ಅವ್ರು ಏನು ಅನ್ನೋದು ನನಗೆ ಗೊತ್ತು. But when you we call such persons, flight charges ಕೊಡ್ಬೇಕಾಗ್ತದೆ. ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಅದು ಕಷ್ಟ ಸಾಧ್ಯ. ಬಟ್ ದೊಡ್ಡಮನಿಯವರು ಒಂದು ವಿಶ್ವವಿದ್ಯಾಲಯದಲ್ಲಿ ಇರಬೇಕಾದಂಥವ್ರು, ಬೇಡ ಅಂದ್ಕೊಂಡು ನಾವು ಬಿಟ್ಟಿದ್ದೀವಿ ಅಷ್ಟೇ. ಈಗ ಪೆನ್ಷನ್ ಇಲ್ಲ ಅನ್ನುವಂಥದ್ದು ಒಂದು, ಇನ್ನೊಂದು ಅಲ್ಲಿರುವಂತಹ ಅನೇಕ ಆ, ಸಮಸ್ಯೆಗಳಿದಾವೆ. ಅಲ್ಲಿ ಸೆನೆಟು, ಸಿಂಡಿಕೇಟು, ಜಾತೀಯತೆ, ಪ್ರಾಂತೀಯತೆ, ಆ, ಅನೇಕ ರೀತಿಯ ಮಾನದಂಡಗಳ ಮೂಲಕ ಒಬ್ಬನ ಪ್ರತಿಭೆಯನ್ನು ಹತ್ತಿಕ್ಕುವ ಪ್ರಯತ್ನ ಮಾಡಲಾಗ್ತದೆ. ಇದಾದರೆ ಸಮೃದ್ಧ ಸಾಗರ ಈ.
ಆ ಹಂತದೊಳಗೆ ಏನೇನು ಮಾಡಬೇಕಾಗಿತ್ತು ಅದನ್ನು ಮಾಡಿದೆ ಅಷ್ಟೆ. ನಾನು ಮಾಡಿದೆ, ನನ್ನಿಂದ ಎಲ್ಲ, ನನ್ನಿಂದ ಬೆಳಕು ಆಯಿತು ಅಂತಕ್ಕಂಥ ಯಾವ ಆ, ಹಮ್ಮು ಬಿಮ್ಮು ನನಗಿಲ್ಲ. ಆ ಸಂದರ್ಭ ಒಳಗೆ ತಗಡಿನ ಶೆಡ್ ಒಳಗೆ ಕಾಲೇಜ್ ಚಾಲೂ ಆಗಿತ್ತು. ನೀರಾವರಿ ಇಲಾಖೆ ಐತಲ್ಲ, ಎಚ್ ಬಿ ಸಿ ಕಾಲೋನಿ ಅಂತ ಕರಿತೀವಲ್ಲ ಅಲ್ಲಿ. ಇವತ್ತಿನ ವಿದ್ಯಾರ್ಥಿಗಳು ನೀವೆಲ್ಲ ಕಲರ್ಫುಲ್ ಡೆಸ್ಕ್ ಮೇಲೆ ಕುಂತಿದ್ದೀರಿ, ಫ್ಯಾನ್ ಅದಾವ, ಫಸ್ಟ್ ಕ್ಲಾಸ್ ಬಿಲ್ಡಿಂಗ್ ಐತಿ, ಗಾಳಿ. ಆವತ್ತಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿ ಜೀವನ ಕಾಲೇಜ್ ಒಳಗೆ ಏನದಾವಲ್ಲ, ಆ ಎಲ್ಲ ಸರ್ಕಾರಿ ಕಾಲೇಜ್ ಒಳಗೆ ಶ್ರೇಷ್ಠವಾದಂಥ ಕಾಲೇಜ್ ಒಳಗೆ ಇದು ಒಂದು ಅನ್ನೋದು ನಿಮ್ಮ ಗಮನಕ್ಕೆ ಬರಬೇಕು. ನಿಮಗೆ ಯಾವುದೇ ಕೀಳರಿಮೆ ಬೇಡ. ಗೌರ್ಮೆಂಟ್ ಕಾಲೇಜು ಅಂತೇಳಿ ಖಾಸಗಿ ಕಾಲೇಜ್ದವರು ಒಂದು ಸ್ವಲ್ಪ ತಾತ್ಸಾರದಿಂದ ನೋಡ್ತಿದ್ರು. ಅದೇ ಅದೇ ಕಾಲೇಜ್ ಒಳಗೆ ಸೇರಿಸೋದು, ಅಳಿಯ ಆಗೋದು, ಮಗಳ ಗಂಡ, ಇಂಥದ್ದು ಯಾವುದೂ ಇಲ್ಲಿಲ್ಲ. ಅಂದ್ರೆ ಶ್ರೇಷ್ಠವಾದಂಥ ಒಂದು ಕಾಲೇಜ್ ಒಳಗೆ, ಶ್ರೇಷ್ಠವಾದಂಥ ಒಂದು ಶಿಕ್ಷಣ ಸಂಸ್ಥೆ ಒಳಗೆ ನೀವು ವಿದ್ಯೆಯನ್ನು ಪಡ್ಯಾಕತ್ತಿದ್ದೀರಿ, ಪಡಿತೀರಿ. ಅದಕ್ಕೆ ನೀವು ಮುಂದೆ ಏನಾಗಬೇಕು ಅಂತಂದ್ರೆ ನೀವೆಲ್ಲ ಬಡವರೇ. ಫಸ್ಟ್ ಹೇಳ್ತೇನೆ ನಾನು, ಶ್ರೀಮಂತರು ಯಾರದಲ್ಲ ಅವರೆಲ್ಲ ಖಾಸಗಿ ಕಾಲೇಜೊಳಗೆ ಹೋಗ್ತಾರೆ. ಯಾಕೆ ಖಾಸಗಿ ಕಾಲೇಜೊಳಗೆ ಹೋಗ್ತಾರೆ ಅಂತಂದ್ರೆ ಡೊನೇಷನ್ ಸಿಕ್ಕಾಪಟ್ಟೆ ಐತಿ. ಹೌದು, ಡೊನೇಷನ್ ಲೈಫ್ ಅಂತ ಹೇಳ್ತಾರೆ. ಉಡಾಫಿ ಲೈಫ್ ಅಲ್ಲದು. ಗೋಲ್ಡನ್ ಲೈಫ್ ಅಂದ್ರೆ ಹೆಂಗ್ ಬೇಕಾದಂಗೆ ಜಿಗಿದಾಡೋದು, ಹೆಂಗ್ ಬೇಕಾದಂಗೆ ಚೀರಾಡೋದು ಅನ್ನೋದಕ್ಕಲ್ಲ. ಗೋಲ್ಡನ್ ಎದಕ್ಕಪ್ಪ ಅಂತಂದ್ರೆ ನಿಮ್ಮ ಭವಿಷ್ಯವನ್ನ ಇಲ್ಲಿ ರೂಪಿಸ್ಕೊಳ್ಬೇಕು. ನೀವು ಮುಂದೆ ಏನಾಗಬೇಕು ಅಂತಕ್ಕಂಥ ಕನಸನ್ನ ಬಿತ್ತತಕ್ಕಂಥ ಸ್ಥಳ ಇದು. ಕನಸುಗಳನ್ನ ಕಟ್ಕೊಳ್ಬೇಕು ನೀವು. ನೀವು ಮುಂದೆ ಏನಾಗ್ತೀರಿ ಯಾರಿಗೆ ಗೊತ್ತು? ರಾಜಕಾರಣ ಸೇರ್ತಿರೋ, ಸಾಹಿತ್ಯ ಕ್ಷೇತ್ರ ಸೇರ್ತಿರೋ, ಆ ದೊಡ್ಡ ದೊಡ್ಡ ಮೇಧಾವಿಗಳಾಗ್ತಿರೋ, I A S officer ಆಗ್ತಿರೋ, K A S officer ಆಗ್ತಿರೋ, ಇಲ್ಲೇ ನೀವು ಲೆಕ್ಚರರ್ ಆಗಿ, ಯಾಕಂದ್ರೆ ಇದೇ ಕಾಲೇಜಲ್ಲಿ ಕಲ್ಕಂತವ್ರು ಇವತ್ತು ಸಾಕಷ್ಟು ಜನ ಲೆಕ್ಚರರ್ ಆಗಿದ್ದಾರೆ. ನೀವು ಲೆಕ್ಚರರ್ ಆಗಿ ಇಲ್ಲಿ ಬರ್ತೀರೋ, ತಹಸೀಲ್ದಾರ್ ಆಗ್ತಿರೋ, ಹೌದಿಲ್ಲ? ಕನಸುಗಳನ್ನ ಬಿತ್ತತಕ್ಕಂಥ ಸ್ಥಳ ಇದು. ಅದಕ್ಕೆ ನೀವು ಜೀವನವನ್ನ ಸದುಪಯೋಗ ಮಾಡ್ಕೊಳ್ಳೋದು, ಇಲ್ಲಿ ಪಾಠಗಳನ್ನ ಸದುಪಯೋಗ ಮಾಡ್ಕೊಳ್ಳೋದು. ನೀವು ವಿಚಾರ ಮಾಡಬೇಕು, ಸರ್ಕಾರ ನಮ್ಮಲ್ಲಿ ಎಷ್ಟು ಖರ್ಚು ಮಾಡ್ತೈತಿ, ಇಷ್ಟು ಡೆಸ್ಕ್ ಬರ್ಬೇಕಾದ್ರೆ ಇದಕ್ಕೆ ಎಷ್ಟು ಖರ್ಚಾಯ್ತು, ಇದ್ರೊಳಗೆ ಈ ಡೆಸ್ಕ್ ಮೇಲೆ ನಾನು ಕೊಡಿರ್ತೇನೆ ನನಗೆ ಎಷ್ಟು ಖರ್ಚು ಮಾಡಿತು, ಇದನ್ನೆಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋತಿದ್ರಿ ಅಂತಂದ್ರೆ ನೀವು ಯಾವ ಸಂದರ್ಭ ಒಳಗೂ ಒಂದು ನಿಮಿಷನೂ ನೀವು ವ್ಯರ್ಥ ಕಳೆಯಂಗಿಲ್ಲ. ಗುಣ ಬೇಕು. ಎಕನಾಮಿಕ್ಸ್ ಅವರು, ಕಾಮರ್ಸ್ ಅವರು, ಅವರಿಗೆ ಇದನ್ನು ಬೆಳೆಸ್ತಕ್ಕಂಥ ಸಾಹಿತ್ಯ ಅವ್ರ ಹತ್ರ ಇರೋದಿಲ್ಲ. ಕಾಮರ್ಸ್ ಅವರಿಗೆ ಸಾಹಿತ್ಯ ಅಲ್ಲಿ ಬರೀ ಗೆರೆ ಇರ್ತಾವ, ಅಂಕಿ ಅಂಕಿಗಳಿರ್ತಾವ ಕಾಮರ್ಸ್ ಅವ್ರಿಗೆ, ಹೌದಿಲ್ಲ? ಸೈನ್ಸ್ ಅವ್ರಿಗೆ ಏನಿರ್ತಾವ? ಪ್ರಯೋಗಾಲಯ ಇರ್ತೈತಿ, ಸ್ಟೆಟಸ್ ಏನೋ ಟೆಸ್ಟ್ ಟ್ಯೂಬ್ಗಳಿರ್ತಾವ, ಅಷ್ಟೇ ಇರ್ತಾವ. ಆದ್ರೆ ಸಾಹಿತ್ಯಿಕ ವಿದ್ಯಾರ್ಥಿಗಳಿಗೆ ಜೀವನವನ್ನು ರೂಪಿಸ್ತಕ್ಕಂಥ ಪಠ್ಯಗಳಿರ್ತವೆ, ಸಂಸ್ಕಾರವನ್ನು ಕೊಡ್ತಕ್ಕಂಥ ಪಠ್ಯಗಳಿರ್ತವೆ, ನಿಮ್ಮನ್ನ ಮಾದರಿ ವ್ಯಕ್ತಿಗಳನ್ನು ಬೆಳೆಸ್ತಕ್ಕಂಥ ಪಠ್ಯಗಳಿರ್ತವೆ. ಆ ಪಠ್ಯೊಳಗೆ ಯಾರು ಇರ್ತಾವೆ ನಿಮಗ? ಬಸವಣ್ಣನ ವಚನಗಳು ಇರ್ತಾವ. ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ವ್ಯಕ್ತಿತ್ವ ವಿಕಾಸ ಆಯ್ತಿಲ್ಲ ನಿಮ್ಗೆ. ಬರೀ ಕಂಠಪಾಠ ಮಾಡಿ ಬರೀ ಪ್ರಶ್ನೆಗೆ ಉತ್ತರ ಬರೆದ್ರೆ ಅಂತಂದ್ರೆ ಅಲ್ಲ, ನಿಜವಾದ ಸ್ಟಡಿ ಅಲ್ಲದು, ನಿಜವಾದ ಅಧ್ಯಯನ ಅಲ್ಲ. ಯಾವುದನ್ನೇ ನೀವು ಓದ್ರಿ, ತಲಸ್ಪರ್ಶಿಯಾಗಿ ಓದಬೇಕು, ಆತ್ಮಸಾಕ್ಷಿಯಾಗಿ ಓದಬೇಕು. ಆ ವಚನ ನಿಮ್ಮ ರಕ್ತಗತ ಆಗಬೇಕು. ಅಂದಾಗ ನಿಮಗೆ ಬಸವಣ್ಣ ಏನಾಗ್ತಾನ ಅರ್ಥ ಆಗ್ತಾನೆ. ಪಡ್ಕೊಳ್ಬೇಕು, ಈ ಇವರನ್ನ ಪ್ರಶ್ನೆ ಮಾಡಬೇಕು, ಸ್ವತಂತ್ರ ಜೀವನ ಸಾಗಿಸ್ಬೇಕಂತ ಆಲೋಚನೆ ಮಾಡ್ತಾರ. ಮಾಡಿ ಬ್ರಾಹ್ಮಣ ಸ್ನೇಹಿತರ ಸಹಾಯದಿಂದ ಶಾಲೆಗಳನ್ನು ತೆಗಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮುಂದೆ ಯಾರಿಗೆ? ಶೂದ್ರರಿಗೆ, ಶೂದ್ರ ಹೆಣ್ಣು ಮಕ್ಕಳ ಶಾಲೆಗೆ ಕೈ ಹಾಕ್ತಾರೆ. ಅಸ್ಪೃಶ್ಯ ಹೆಣ್ಣು ಮಕ್ಕಳ ಶಾಲೆ ತೆಗಿಬೇಕಂತೇಳಿ ಕೈ ಹಾಕ್ತಾರೆ. ಕೈಯಾಗ ಸರಿಯಾಗಿ ಉದ್ಯೋಗ ಇಲ್ಲ, ಆದರೂ ಶಾಲೆ ತೆಗಿತಾರ. ತೆಗೆದಾಗ ಮತ್ತೆ ಬ್ರಾಹ್ಮಣರು ಸಿಡಿದೇಳ್ತಾರೆ, ಈ ಶೂದ್ರಿಗೆ ಶಾಲೆ ಬಂತು, ಇದು ಸಮಾಜಕ್ಕೆ ವಿರುದ್ಧವಾದದ್ದು, ಧರ್ಮಕ್ಕೆ ದ್ರೋಹ ಇದು ಅಂಥೇಳಿ ಏನ್ ಮಾಡ್ತಾರ, ಮತ್ತು ಗೋವಿಂದರಾವ್ ಕೈ ಹಿಂಡ್ತಾರ. ಗೋವಿಂದರಾವ್ ಅನ್ಸ್ತಾನ, ಸಮಾಜಕ್ಕೆ ಅನ್ಸ್ತಾನ, ಜಾತಿಯಿಂದ ಹೊರಗೆ ಹಾಕ್ತಾರಪ್ಪ ಅಂತೇಳಿ ಅವತ್ತಿನ ಮಾಳಿ ಸಮಾಜದವ್ರು ಬಂದು ಹೇಳ್ತಾರೆ, ನಿನ್ನ ಮಗನ ಇಂಥ ಕೆಲಸ ಮಾಡತ್ತಾನ, ಬ್ರಾಹ್ಮಣರಲ್ಲಿ ಏನ್ ಮಾಡ್ತಾರ ಬಿಡಿಸು ಅಂತ ಹೇಳ್ತಾರ. ಶಾಲೆ ಬಿಡಪ್ಪ, ಈ ಶಾಲೆ ತೆಗಿಬೇಡ ಅಂತ ಹೇಳ್ತಾರ. ಜ್ಯೋತಿರಾವ್ ಫುಲೆ ಅವರು ಅವ್ರ ಮಾತನ್ನು ಕೇಳೋದಿಲ್ಲ, ಮನೆ ಬಿಟ್ಟು ಹೊರಗೆ ಬರ್ತಾರೆ. ಆಗಲೇ ಮದುವೆ ಆಗಿರ್ತೈತಿ ಸಾವಿತ್ರಿಬಾಯಿ ಜೊತೆಗೆ ಗಂಡ ಹೆಂಡತಿ ಇಬ್ರು ಹೊರಗೆ ಬಂದ್ಬಿಡ್ತಾರೆ ಶಾಲೆ ಸಲುವಾಗಿ. ಯಾರ ಸಲುವಾಗಿ? ಸಮಾಜವನ್ನು ತಿದ್ದಬೇಕು, ಸಮಾಜವನ್ನು ಸುಧಾರಣೆ ಮಾಡಬೇಕು ಅಂತೇಳಿ ಹೊರಗೆ ಬರ್ತಾರೆ. ಹಿಂಗೆ ಹೊರಗೆ ಬಂದಾಗ ಶಾಲೆಗೆ ಹೋಗೋ ಹೊತ್ನ್ಯಾಗ ಈ ಧರ್ಮ ಪಂಡಿತರು ಇರ್ತಾರಲ್ಲ, ಸಾವಿತ್ರಿಬಾಯಿಗೆ ಮನೆಯೊಳಗನ ಶಾಲೆ ಕಲಿಸ್ತಾರೆ. ಯಾರು? ಜ್ಯೋತಿರಾವ್.